ನಮಸ್ಕಾರ. ನೋಡಿ, ಇವತ್ತು ನಿಮ್ಮ ಮುಂದೆ ನಮ್ಮ Santhosh Simha ಚಾನಲಿಂದ ನಮ್ಮ ಎಮ್ ಜಿ ಯೋಗೇಶ್ ಅವರು ದಕ್ಷ ಪೊಲೀಸ್ ಅಧಿಕಾರಿ. ಅವರು ನ್ಯಾಷನಲ್ಸಲ್ಲಿ ಏಷ್ಯನ್ ಮೀಟಲ್ಲಿ ಇವರು ತರ್ಡ್ ಪ್ಲೇಸನ್ನು ಮಾಡಿರೋದಕ್ಕೆ ನಾವು ಗೌರವಿಸಲಾಗಿದೆ. ಹಾಗೆ ಅವರ ಜೀವನ ಚರಿತ್ರೆ ಬಗ್ಗೆ ವಿಡಿಯೋ ಹಾಕ್ತಾಯಿದ್ದೀವಿ ನೋಡಿ.
ನಮಸ್ಕಾರ, ನನ್ನ ಹೆಸರು Santhosh Simha ಅಂತ, Pandavapura lion national gym, Pandavapura, Mandya district. ನೋಡಿ, ನಮ್ಮ ಸ್ನೇಹಿತರು ಇವರು ಎಮ್ ಜಿ ಯೋಗೇಶ್ ಅಂತ, ನನ್ನ ಕ್ಲಾಸ್ಮೇಟು, ನನ್ನ ಕುಚಿಕು ಗೆಳೆಯ. ಏನಪ್ಪ ಇವತ್ತಿನ ವಿಶೇಷ, ಏನಕ್ಕೆ ನಾವು ಅವ್ರನ್ನ ಇಂಟರ್ವ್ಯೂ ಮಾಡ್ತಾಯಿದ್ದೀವಿ ಅಂದರೆ, ಈ ಎಲೆ ಮರೆ ಕಾಯ್ತಾರ ನಮ್ಮ ಸ್ನೇಹಿತರು ಇರೋದು ಯಾವಾಗಲೂ ಎಲ್ಲೂ ತೋರಿಸ್ಕೊಳ್ಳಲ್ಲ, ಎಲ್ಲೂ ಕಾಣಿಸ್ಕೊಳ್ಳಲ್ಲ ಆ ಥರ. ಆದರೆ ನಮ್ಮ ಸ್ನೇಹಿತರು ಏನು ಸಾಧನೆ ಮಾಡಿದ್ದಾರೆ ಗೊತ್ತಾ ನಿಮಗೆ? ಏಷ್ಯನ್ ಮೀಟಲ್ಲಿ ಅವರು ಥರ್ಡ್ ಪ್ಲೇಸ್ನ ಶಾರ್ಟ್ ಪುಟ್ಟಲ್ಲಿ ಥರ್ಡ್ ಪ್ಲೇಸ್ ಮಾಡಿದ್ದಾರೆ. ನಮ್ಮ ಇಡೀ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಹೆಸರು ತಂದುಕೊಟ್ಟವ್ರೆ. ಈಗ ನಲವತ್ತ ಒಂದು ವರ್ಷ ಏಜು. ಈ ಏಜಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ಒಂದು ಆ ಪೊಲೀಸು ಟೀಮ್ ಆ ಇದರಲ್ಲಿ ಅವರು ಏಷ್ಯನ್ ಗೇಮ್ಸಲ್ಲಿ ಥರ್ಡ್ ಪ್ಲೇಸ್ ಮಾಡಿದ್ದಾರೆ. ಮತ್ತು ಸ್ಟೇಟಲ್ಲಿ ಲೆಕ್ಕಕ್ಕಿಲ್ಲ, ನಾಲ್ಕು ಸರಿ ಎಲ್ಲ ಮಾಡಿದ್ದಾರೆ. ಆದರೆ ಅವರು ಈ ಸರಿ ಸ್ಟೇಟ್ನೇ ಗೆದ್ದು ಬಂದಿರೋದು ನಮ್ಮ ಭಾರತ ದೇಶಕ್ಕೆ ಒಂದು ಹೆಮ್ಮೆಯ ವಿಚಾರ. ಸ ಅವ್ರ ಬಾಯಲ್ಲೇ ಕೇಳೋದ ಅವರ ಸಾಧನೆ ಹೆಂಗೆ ಮಾಡಿದ್ರು ಅವರು, ಫಿಟ್ನೆಸ್ನ. ಆಮೇಲೆ ಫಿಟ್ನೆಸ್ಸಲ್ಲಿ ಅವರು ಮುಂದೆ ಹಿಂದೆ ಬಾಡಿ ಬಿಲ್ಡ್ರು, ನ್ಯಾಷನಲ್ನಲ್ಲಿ ನಾಲ್ಕನೇ ಪ್ಲೇಸ್ ಮಾಡಿದರು ಪಾಂಡವಪುರದಲ್ಲೇ, ಡಿಸ್ಟಿಕ್ಕಲ್ಲಿ ತರ್ಡ್ ಪ್ಲೇಸ್ ಮಾಡಿದರು. ಆ ಥರ ಒಬ್ಬರು ಬಾಡಿ ಬಿಲ್ಡ್ರಾಗಿ ಮತ್ತು ಲ್ಯಾಂಗ್ ಜಂಪಲ್ಲಿ, ಶಾರ್ಟ್ ಪುಟ್ಟಲ್ಲಿ ಪ್ಲೇಯರ್ ಇವರು. ಅದ್ರ ಬಗ್ಗೆ ಮತ್ತು ಅವ್ರ ತಂದೆ ಬಗ್ಗೆ ಹೇಳಂಗೆ ಇಲ್ಲ, ಆ ಥರ ಅವರು ಫೇಮಸ್ಸು. ಮೀಸೆ ಮಾಸ್ಟ್ರು ಅಂದರೆ ನಮ್ಮ ಪಾಂಡವಪುರ ತಾಲೂಕಲ್ಲಿ ಫೇಮಸ್ಸು. ಅವ್ರ ಮಗ ಇವರು, ಅವ್ರ ಬಾಯಲ್ಲೇ ಕೇಳೋಣ. ಸರ್, thank you. ನಿಮ್ಮ ಒಂದು ಈ ಸ್ಪೋರ್ಟ್ಸ್ ಜರ್ನಿ, ಫಿಟ್ನೆಸ್ ಜರ್ನಿ ಮತ್ತು ನಿಮ್ಮ ಡ್ಯೂಟಿ, ಇವನ್ನೆಲ್ಲ ಫ್ಯಾಮಿಲಿ ಎಲ್ಲನೂ ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀರಾ, ಹೆಂಗೆ ನೀವು ಅಚೀವ್ ಮಾಡಿದ್ರಿ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಮ್ ಜಿ ಯೋಗೇಶ ಅಂತ. ಮೇಲ್ಕೋಟೆ ಪೊಲೀಸ್ ಸ್ಟೇಷನಲ್ಲಿ ಹೆಡ್ ಕಾನ್ಸ್ಟೇಬಲ್ ವರ್ಕ್ ಮಾಡ್ತಾಯಿದ್ದೀನಿ. ಹದಿನೇಳನೇ ವಯಸ್ಸಿಂದ ಶಾರ್ಟ್ ಪುಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಶಾರ್ಟ್ ಪುಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಏಜು ನನಗೆ? Forty one age. ಕಳೆದ ಹದಿನೈದು ವರ್ಷದಿಂದ ಲಯನ್ ನ್ಯಾಷನಲ್ ಜಿಮ್ ನನ್ನ ಸ್ನೇಹಿತ ಅವರ ಕೋಚಿಂಗಲ್ಲೇ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಅಂದರೆ ನಮ್ಮ ತಂದೆಯ ಪ್ರೋತ್ಸಾಹ ಜಾಸ್ತಿ. ಬೆಳಗ್ಗೆ ಎದ್ದಾಗಲೇ ನಡಿ, ಎಕ್ಸಸೈಸ್ ಮಾಡು, ಶಾರ್ಟ್ ಪುಟ್ ಎಸಿ, ಜೀವನದಲ್ಲಿ ಮನಗದು ಏನಾದ್ರು ಇದ್ದೇ ಇರ್ತದೆ, ಏನಾದ್ರು ಒಂದು ಎದ್ದಾಗ ಸಾಧಿಸ್ಬಿಟ್ಟು ಹೊಂಟೋಗ್ಬೇಕು ಅಂತ ಅವರ ಆಸೆ. ದಿನ ದಿನ ನನಗೆ ಬರೀ ಫುಡ್ ಗೈಡೆನ್ಸ್ ಎಲ್ಲ ನಮ್ಮ ತಂದೆನೇ. ಫುಲ್ ಎಲ್ಲ ಹಂಗೆ ಮಾಡು, ಹಿಂಗಿರು, ಚೆನ್ನಾಗಿರು, ಚೆನ್ನಾಗಿ ಎಕ್ಸಸೈಸ್ ಮಾಡು, ಚೆನ್ನಾಗಿ ಡ್ಯೂಟಿ ಮಾಡು, ಯಾರ ಕೈಲಿ ಏನೂ ಕೆಟ್ಟಿದ್ದು ಇದು ತಗೋಬೇಡ, ಒಳ್ಳೆ ಕರ್ತವ್ಯ ಮಾಡು, ಒಳ್ಳೆ ಸ್ಪೋರ್ಟ್ಸ್ ಮಾಡು, ಒಳ್ಳೆ ಹೆಸರು ಮಾಡು, ಇದೊಂದಿತ್ತು ಅಂದರೆ ಜನ ನಿನಗೆ ಬೆಲೆ ಕೊಡ್ತಾರೆ ಅಂದ್ಬಿಟ್ಟು ಅವರ ಮಾರ್ಗದರ್ಶನದಲ್ಲೇ ಇದುವರೆಗೂ ಮಾಡಿಕೊಂಡು ನಾಲ್ಕು ವರ್ಷ ಪೊಲೀಸ್ ಮೀಟಲ್ಲಿ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಪ್ಲೇಸು, ಮೂರು ವರ್ಷ ಸೆಕೆಂಡ್ ಪ್ಲೇಸು, ಸೌತ್ ಇಂಡಿಯನ್ ಮೀಟಲ್ಲಿ ಫಸ್ಟ್ ಪ್ಲೇಸು, ಈಗ ಮೊನ್ನೆ ನಡೆದ ಸೌತ್ ಏಷ್ಯನ್ ಮೀಟಲ್ಲಿ ತರ್ಡ್ ಪ್ಲೇಸ್ ಮಾಡಿದ್ದೀನಿ. ಇಡೀ ಕರ್ನಾಟಕ ಸ್ಟೇಟ್ಗೆ ಒಳ್ಳೆ ಕೀರ್ತಿ ತಂದಿದ್ದೀವಿ. ಆದ್ದರಿಂದ ನನ್ನ ಸ್ನೇಹಿತನಿಗೋಸ್ಕರ ನಾನು ಈ ರೀತಿ ಈ ಹೇಳಿಕೆಯನ್ನು ನೀಡ್ತಾಯಿದ್ದೀನಿ. ಅವನ ಕೋಚಿಂಗ್ ಅಂದರೆ ನಾವು ಬರ್ತಾಯಿದ್ದಾಗ ಅವನ ಶ್ರದ್ಧೆ ನಮ್ಗೆ ಹೇಳ್ತಾನೆ, ಮಾಡು, ಈ ರೀತಿ ಮಾಡು, ಒಳ್ಳೆ ಇದು ಮಾಡು, ಒಳ್ಳೆ ಹೆಸರು ಮಾಡು. ಅವನ ಆರೈಕೆ, ನಮ್ಮ ತಂದೆ ಆಶೀರ್ವಾದ ಜಾಸ್ತಿ ಇರೋದ್ರಿಂದ ಈ ರೀತಿ ನಾನು ಈ ಸೌತ್ ಏಷ್ಯನ್ ಮೀಟಲ್ಲಿ ತರ್ಡ್ ಪ್ಲೇಸ್ ಮಾಡೋಕ್ಕೆ ಅವಕಾಶ ಸಿಕ್ತು. ನಮಸ್ಕಾರ.
ಅವರು ಎಷ್ಟು ಕಂಡೀಷನಾಗಿ ಅವ್ರ ತಂದೆ ಹೇಳಿರೋದನ್ನ ಪಾಲಿಸಿರೋದಕ್ಕೆ ನಲ್ವತ್ತು ವರ್ಷ ಆದರೂ ಅವ್ರ ತಂದೆ ಹೇಳಿದಂಗೆ ಅವರು ಜೀವನದಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ, ಕಟ್ಟುನಿಟ್ಟಾಗಿದ್ದಾರೆ. ಪೊಲೀಸ್ ಡ್ಯೂಟಿನಲ್ಲೂ ಅಷ್ಟೇ ಪ್ರಾಂಪ್ಟಾಗಿದ್ದಾರೆ, ಎಲ್ಲೂ ಒಂದು ರಿಮಾರ್ಕ್ ಇಲ್ದಂಗೆ ಎಷ್ಟು ಎಲ್ಲ ಕಡೆ ಒಂದು ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ. ಸ್ಪೋರ್ಟ್ಸಲ್ಲೂ ಕೂಡ ಒಳ್ಳೆಯ ಹೆಸರು ತೊಗೊಂಡಿದ್ದಾರೆ. ಮತ್ತು ಫಿಟ್ನೆಸ್ಸಲ್ಲೂ, ಬಾಡಿ ಫಿಟ್ನೆಸ್ಸಲ್ಲಂತೂ ಹೇಳಂಗೆ ಇಲ್ಲ, ಎಲ್ಲರಿಗೂ ಗೊತ್ತಿರೋದೆ, ಅಷ್ಟು ಫಿಟ್ಟಾಗಿದ್ದಾರೆ. ಈ ಒಂದು ಇದರಲ್ಲಿ ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಭಾರತಕ್ಕೆ ಈಗ ಏನು ಹೆಸರು ತಂದರೆ ತರ್ಡ್ ಪ್ಲೇಸ್ ಆಗೈತೆ, ಮುಂದಿನ ದಿನಗಳಲ್ಲಿ ಫಸ್ಟ್ ಪ್ಲೇಸ್ ಹೊಡೆಯೋಂಗೆ ಆಗಲಿ. ನಮ್ಮ ಲಯನ್ ನ್ಯಾಷನಲ್ ಜಿಮ್ ಪಾಂಡವಪುರದ ಎಲ್ಲರ ಪರವಾಗಿ, ಕರ್ನಾಟಕದ ಎಲ್ಲ ಜನಸಂಖ್ಯೆಯ ಪರವಾಗಿ ಅವ್ರಿಗೆ ಅಭಿನಂದನೆ ತಿಳಿಸೋಣ. ಗೆದ್ದು ಬರಲಿ ಮುಂದಿನ ದಿನಗಳಲ್ಲಿ ಅಂತ.
Thank you.
ಈಗ ನೀವು ಅವ್ರ ಬಾಯಲ್ಲೇ ಅವರು ಯಾವ ರೀತಿ ಅವರ ಒಂದು ಈ ಒಂದು ಗುರಿಯನ್ನು ಮುಟ್ಟಲು ಅವ್ರ ತಂದೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಮತ್ತು ಅದೆಲ್ಲ ಡೀಟೇಲ್ಸು ನಿಮಗೆ ಹಾಕಿದ್ದೀವಿ ನೋಡಿ. ಅವರು ಮಾರ್ನಿಂಗ್ ಎದ್ದು ಬೆಳಗ್ಗೆನೇ ಬಂದು ಜಿಮ್ಗೆ ಎಷ್ಟು ಸ್ ಒಂದು ಶಿಸ್ತಾಗಿ ಅವರು ಬರ್ತಾರೆ. ಮತ್ತು ಅವರು ವ್ಯಾಯಾಮ ಶುರು ಮಾಡ್ತಾರೆ. ಸ್ಟಿಚಿಂಗ್ ಮಾಡೋದು, ಬಾಡಿನ ಫುಲ್ ಬಾಡಿ ಫ್ರೀ ಎಕ್ಸಸೈಸ್ ಎಲ್ಲ ಮಾಡಿ ನೀಟಾಗಿ ಆಮೇಲೆ ವರ್ಕೌಟ್ನ ಶುರು ಮಾಡ್ತಾರೆ. ಅದ್ರ ವರ್ಕೌಟ್ನ ವೀಡಿಯೋ ಪೂರ್ತಿ ಇದೆ ನೋಡಿ. ಅವರು ಸ್ವಲ್ಪ ಮಾತ್ರ ತೊಗೊಂಡಿದ್ದೀವಿ ಅವ್ರು ವರ್ಕೌಟ್ ಮಾಡೋದನ್ನ. ಅವರು ಹೆಂಗೆ ಅಂದರೆ ಬಲ ಭೀಮ ಇದ್ದ ಹಾಗೆ ವರ್ಕೌಟಲ್ಲಿ ಒಳ್ಳೆ ವರ್ಕೌಟ್ ವೆಯ್ಟ್ಸ್ ಹೊಡಿತಾರೆ ಲೆಗ್ಗಿಗೆ. ನೋಡಿ ಅವ್ರ ಲೆಗ್ಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕಾಪ್ಸ್ ಆಗಿರ್ಬೋದು, ತೈಸ್ ಆಗಿರ್ಬೋದು. ಆ ಒಂದು ಇದರಲ್ಲಿ ಅವರು ಶಾರ್ಟ್ ಪುಟ್ನ ಆ ಮಟ್ಟಿಗೆ ಎಸೆಯಲು ಸಾಧ್ಯ ಆಯಿತು. ಹಿಂದೆ ಎಲ್ಲ ಅವರು ಹದಿಮೂರು ಮೀಟ್ರ್ ಎಸಿತಾಯಿದ್ರು. ಆ ಒಂದು ಈ ಮಂಡ್ಯ ಡಿಸ್ಟಿಕ್ಕಲ್ಲಿ ಹೈಯೆಸ್ಟು ಶಾರ್ಟ್ ಪುಟ್ ಪ್ಲೇಯರ್ ಇವರು. ಈಗ ಪೊಲೀಸ್ ಇವೆಂಟ್ಸಲ್ಲಿ ಅವರು ಸ್ಟೇಟು ಮತ್ತು ನ್ಯಾಷ್ನಲ್ಸ್ ಕೂಡ ಆಡಿ ಪ್ಲೇಸ್ ಮಾಡಿರುವಂಥವ್ರು. ನೋಡಿ, ಅವರು ಶಾರ್ಟ್ ಪುಟ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ನಾವು ಈ ರೀತಿ ಹಿಂಗೆ ಮಾಡಿ ಹಿಂಗೆ ಸಪೋರ್ಟ್ ಹಿಂಗೆ ಪ್ರಾಕ್ಟೀಸ್ ಮಾಡೋದ್ರಿಂದ ಥ್ರೋ ಕ್ಲೀನಾಗಿ ಹೋಗುತ್ತೆ ಅಂತ ಒಂದು ಹನ್ನೆರಡು ಕೆ ಜಿ ಬಾರ್ಬೆಲ್ಲಲ್ಲಿ ಮತ್ತು ಇಪ್ಪತ್ತು ಕೆ ಜಿದ್ರಲ್ಲಿ ಅವ್ರಿಗೆ ಮಾಡಿಸಿ ಪ್ರಾ ಒಂದು ಪ್ರಾಕ್ಟೀಸ್ನ ಮಾಡಿರೋದ್ರಿಂದ ಅವರು ಆ ಗುರಿಯನ್ನು ಮುಟ್ಟಲು ಸಾಧ್ಯ ಆಯಿತು. ಅದರ ಡೀಟೇಲ್ಸು ಪೂರ್ತಿ ಇದೆ ನೋಡಿ. ಮಾತ್ರ ಅವರು ತುಂಬ ಎಫೆಕ್ಟ್ ಆಗ್ತಾರೆ ವರ್ಕೌಟಿಗೆ ಮಾತ್ರ ಕಾಂಪ್ರೇ ಆಗಲ್ಲ, ಅಷ್ಟು ಮಟ್ಟಿಗೆ ಫಿಟ್ನೆಸ್ ಆಗಿದ್ದಾರೆ ಅವರು. ಡ್ಯೂಟಿಲೂ ಅಷ್ಟೇ, ಅವರು ಒಂದು ಈಗೇನು ಈ ವರ್ಕೌಟ್ ಬಗ್ಗೆ ಯಾವ ರೀತಿ ಅವರು ಇದು ಮಾಡ್ತಾರೋ ಅದೇ ರೀತಿ ಡ್ಯೂಟಿಲೂ ಎಲ್ಲೂ ಒಂದು ಲೋಪ ದೋಪ ಇಲ್ದಂಗೆ ಜನಗಳ್ನ ಪ್ರೀತಿ ವಿಶ್ವಾಸಕ್ಕೆ ತಗೊಂಡು ಕಳ್ಳರು ಕಾಕರುಗಳಿಗೆಲ್ಲ ಒಂದು ಭಯ ಮಡಗಿ ಅವರು ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ಒಳ್ಳೆ ಹೆಸರು ಪಡೆದಂಥವ್ರು ಇವರು ಎಮ್ ಜಿ ಯೋಗೇಶ್ ಅಂತ. ಮತ್ತು ಅವರ ತಂದೆ ಮೀಸೆ
ಎಲ್ರಿಗೂ ನಮಸ್ಕಾರ ಆತ್ಮೀಯರೇ. ಈ ದಿನ ನನ್ನ ಆತ್ಮೀಯ ಸ್ನೇಹಿತರು, ಬಾಲ್ಯ ಗೆಳೆಯರು, ನಾವು ಪಿ ಯು ಸಿಯಿಂದಲೂ ಕೂಡ ಒಂದೇ ತರಗತಿಯಲ್ಲಿ ಓದ್ತಕ್ಕಂಥವ್ರು, ನನ್ನ ಪ್ರೀತಿಯ ಗೆಳೆಯರಾಗಿರ್ತಕ್ಕಂಥ ಆರಕ್ಷಕ ಇಲಾಖೆಯ ಎಂ ಜಿ ಯೋಗೇಶ್ ರವರು ಅಂತಾರಾಷ್ಟ್ರೀಯ ಮಟ್ಟದ ಗುಂಡು ಎಸೆತ ಸ್ಪರ್ಧೆಯಲ್ಲಿ ಅವರ ಪೊಲೀಸ್ ಇಲಾಖೆ ವತಿಯಿಂದ ಸ್ಪರ್ಧಿಸಿ ತೃತೀಯ ಸ್ಥಾನವನ್ನು ಪಡ್ಕೊಂಡು ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಒಂದು ಕೀರ್ತಿಯನ್ನ ತಂದಿದ್ದಾರೆ. ಅವರು ಪಿ ಯು ಸಿ ಓದುವಾಗಿಂದನೂ ಅಷ್ಟೇ ಗುಂಡು ಎಸೆತದಲ್ಲಿ ಬಹಳ ಆಸಕ್ತಿ ಅವರಿಗೆ. ನಮ್ಮ ಜೊತೆ ಕ್ರಿಕೆಟ್ ಆಡ್ತಾ ಇದ್ರು ಜಾಸ್ತಿ. ಅವರು ಪೊಲೀಸ್ ಇಲಾಖೆಗೆ ಸೇರಿದ ಮೇಲೆ ಗುಂಡು ಎಸೆತದಲ್ಲಿ ಒಂದು ಸಾಧನೆಯನ್ನ ಮಾಡಬೇಕು ಅಂತೇಳಿ ಪ್ರತಿ ವರ್ಷನೂ ಕೂಡ ಅವರು ಈ ಒಂದು ಸ್ಪರ್ಧೆಗೆ ಭಾಗವಹಿಸ್ತಾರೆ. ಆ ಈ ವರ್ಷನೂ ಕೂಡ ಅವರು ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟದ ಗುಂಡು ಎಸೆತದ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥ ಆತ್ಮೀಯ ಗೆಳೆಯ ಎಂ ಜಿ ಯೋಗೇಶ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಲಯನ್ ಜಿಮ್ನ ವತಿಯಿಂದ ಅವ್ರಿಗೊಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು ಅಂತೇಳಿ ಈ ದಿನ ನಾನು ಮತ್ತೆ Santhosh Simha ಅವರು ದಿಢೀರಂತ ನಿರ್ಧಾರವನ್ನು ತಗೊಂಡಿದ್ವಿ. ಈ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕಾರ ಮಾಡಬೇಕು ಅಂತೇಳಿ ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಯೋಗೇಶ್ ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಅವರಿಗೆ ಈ ಸಂದರ್ಭದಲ್ಲಿ ಒಂದು ಗೌರವ ಸಮರ್ಪಣೆ. ಆಯ್ತು ಸರ್. ಗುರುಗಳ ಸರ್, ಬನ್ನಿ ಸರ್.
ನಮ್ಮ ಮಂಜಣ್ಣವರು ಮತ್ತು ನಮ್ಮ ಟೀಮ್, ನಮ್ಮ ಜಿಮ್ಮಿನ ಎಲ್ಲ ಸದಸ್ಯರು ಸೇರಿ ಅವರಿಗೆ ಒಂದು ಸನ್ಮಾನಿಸಲಾಯಿತು. ಹಾಗೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಅಕ್ಕಪಕ್ಕ ಸ್ನೇಹಿತರುಗಳಿಗೆಲ್ಲ ವಿಡಿಯೋ ಕಳಿಸಿ, ಎಲ್ಲರೂ ನೋಡಲಿ. ಇದೇ ರೀತಿ ಸಾಧಕರು ಯಾರು ಇದ್ದರೆ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ. ನನ್ನ Santhosh Simha ಯೂಟ್ಯೂಬ್ ಚಾನಲ್ ಇದೆ. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.